ತಗೊಳ್ಳೋ.
ಹ್ಞೂ ಬಾರೋ.
ನೀನ್ ನೋಡ್ದ ನಾಗರಾಜ ಸಣೆ ನೋಡ್ದ ಹೆಂಗೆ ಕೂತದೆ.
ಹಾಂ, ಈ ಸ್ಟ್ರೈಟಾ?
ಕಾಲೋನಿಲಿ
ಹಾಂ,
ಹಳ್ಳಿ ಮರ ಅದೇ ಕಾಲೋನಿಲಿ.
ಸ್ಟ್ರೈಟಾ ಈಗ?
ಹಾಂ, ಸ್ಟ್ರೈಟ್ ನೋಡ ಇರೋ ಟಾರ್ ರೋಡ್.
ಸರಿ ಸರಿ ಗೌಡ್ರೆ, ಆಯ್ತು. ಏನಮ್ಮ
ಇಲ್ಲಿ ಬಾಕ್ಸ್ ಒಳಗೆ
ಮೀಟ್ರ್ ಬಾಕ್ಸು
ಈ ಬಾಕ್ಸ್ ಈ ಬಾಕ್ಸ್
ಈ ಬಾಕ್ಸ್ ಒಳಗೆ
ಬಾಕ್ಸ್ ಒಳಗೆ ಸೇರ್ಕೊಂಡೆ.
ಬಾಕ್ಸ್ ಒಳಗಡೆ ಆಯ್ತು.
ಕೆರವು ನಮ್ಗೆ ನಮ್ಮನೆ ಕೆರೆ ಹಂಗಿತ್ತು.
ನಾಗರಾವ್ ನಾಗರಾವ್
ಫೋಟೋನೇ ಹಾಕಬಿಟ್ಟವ್ರೆ ಸ್ಕೂಲ್ಗೆ.
ಆ ಸ್ಕ್ರೂ ಕಳೀರಿ ಸರ್, ಬರುತ್ತೆ.
ಇಲ್ಲ, ಹೆಂಗೈತಿ ಇದು?
ಹಾ, ಕಿಂಡಿ ಒಳಗಡೆ ಹೋಗೈತೆ ಆ ಸ್ಕ್ರೂ
ಹೆಂಗ್ ನೋಡಿದ್ರಿ ಇಲ್ಲಿ ನೀವು?
ಸರ್. ಜಸ್ಟ್ ನಾವು ಹಾಸ್ಪಿಟ್ಲಿಂದ ಬಂದು ಅರ್ಧ ದೇಹ ಈಚೆ ಇತ್ತು, ಅರ್ಧ ಇಲ್ಲೇ ಕಾಣಿಸ್ತಾ ಇದೆ ನೋಡಿ. ಅವು ಅರ್ಧ ದೇಹ ಈಚೆ ಇತ್ತು, ಅರ್ಧ ಒಳಗಡೆ ಇತ್ತು. ನಿಮ್ಗೆ ಕಾಲ್ ಮಾಡಿದ್ದೆ ನಾನು. ಹಾ, ಸ್ಕ್ರೂ ಕಳೀರಿ ಸರ್, ಈಸಿಯಾಗಿ ಬರುತ್ತೆ.
ಬೇಡ
ದಪ್ಪದು.
ಡಬ್ಬ ಬೇಕು ಅಂದ್ರೆ ಡಬ್ಬ ಮಡಗಿದೀನಿ ನೋಡಿ ಸರ್.
ಬೇಡ, ಐತೆ ನಿಂಗೆ ಹರ್ತೀನಿ. ಡೌನ್ ಬಾಕ್ಸ್ ಕೊಡೋದು.
ಕದಾಕಲ್ಬಿಡಿ ಮತ್ತೆ
ಯಾವ ಜಾಗನ ಜಾಗನ ಅದೇ ಫ್ರೀ ಅದಕ್ಕೂ.
ನೋಡಿ.
ಹ್ಞೂ
ಕಪ್ಪೆ ತಿಂತೈತೆ.
ಕಪ್ಪೆ ತಿಂತೈತಾ?
ಹೌದಾ?
ಆ ಕಪ್ಪೆ ಆಸೆಗೇನೆ ಪಕ್ಕ ಬಂದಿರೋದು ಅದು.
ಹ್ಮ್.
ಕಪ್ಪೆ ಇದೆಯಲ್ಲ ಒಳಗಡೆ, ಆ ಕಪ್ಪೆಗೆ ಅದು ಬಂದು ಇದು ಆಹಾರ
ಹಾ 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 ಹಾ
ಅಯ್ಯೋ, ನಿಮ್ಮನೆ ಮಂಗೆ ಹಂಗೆ ಓದುತ್ತ ಇದೇಯ.
ಮಾಡ್ಕೊಂಡೈತೆ, ತಿಂತೈತೆ, ಅರ್ಧದಲ್ಲೈತೆ.
ಏ, ನಮ್ಮ ಜಾಗ ನಮಗಿದ್ದಂತೆ ಜಾಗ
ಏ ಬಾಕ್ಸ್ ನಮಗ್ ಬಂದು
ಅದೇ ಝೂಮ್ ಮಾಡು.
ಮಂಗಿದ್ದಂತೆ.
ಆ, ಕಪ್ಪೆ ತಿನ್ನಕ್ ಬಂದದೆ.
ಅದೇ ನಾಯಿ ಅವನು ಬಳ್ಕೋತಾವೆ, ಬಂದು ಇಂಥವ್ರ ಮೇಲೆ ಬೈತಾವೆ. ಈಗಲೇ ಕಪ್ಪೆ ನುಂಗ್ತದಂತೆ.
ಏ ಇಟ್ಕೊಂಡ್ರಿ ಇಟ್ಕೊಂಡೇ ಬಿಟ್ರಿ.
ನಡಿಯಮ್ಮ
ಇನ್ನೂ ಇಲ್ಲ.
ದೂರ ದೂರ ಇದೆ ಯಜಮಾನ.
ದೂರ ಬರ್ರಪ್ಪ ಹಿಂದೆ.
ದೂರ. ಅದು ಈಗಿನಿಂದ ಆಲೆ ಎರಡು ತಿಂಗಳು ತಾವಿಂದ ಇಲ್ಲೇ ಓಡಾಡ್ಕೊಂಡು ಓಡಾಡ್ಕೊಂಡು ನಾ ಮನೆಗೆ ಸಿಗಾಕೊಂಡದ್ದು ಇವತ್ತು.
ಎರಡು ತಿಂಗಳಿಂದ ಇಲ್ಲೇ ಓಡಾಡ್ತಾ ಇದೆ. ಎಲ್ಲೋ ಜಾಗ,
ಇದೆಲ್ಲ ಇಲ್ಲೇ ಇದ್ರು ಊಟ ಮಾಡ್ತಿದ್ರು.
ಏ ಜಾಗನ ಹೋಗು, ಜಾಗ ಅದು ಇಲ್ಲೆಲ್ಲ ಇಲ್ಲೇ ಓಡಾಡ್ತಾ ಇತ್ತದು.
ಹ್ಮ್.
ಹೌದಾ?
ಇದೇನಾ?
ಹಾಂ, ಇದೆ ಇದೆ, ಅವ್ರ ಅವ್ರ ಮನೆ ಬಂದಿದ್ದು.
ಮೊನ್ನೆ ಬಂದು ನಮ್ಮ ಮಂಚತಡಿ ಬಂದಿತ್ತು.
ಹೌದಾ?
ಆ.
ಕಡಿದೆ ಮುತ್ತಿಕ್ತದೆ.
ಅವ್ರಿಗೆಲ್ಲ ಇದಿದೆ.
ಹ್ಮ್ ಹ್ಮ್ ನೀನ್ ನೋಡ್ದ ನಾಗರ ಸಡೆ ನೋಡ್ದ ಹೆಂಗಿತ್ತು ಸಡೆ?
ಹಾಂ, ಬಾರೋ. ಹೋಗಿದ್ದಲ್ಲ, ಸಡೆ ಹೆಂಗೈತದ ನೋಡಲ್ಲಿ.
ಹಾ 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 ಅದೊಂಚೂರು ಟೆಚ್ಚರ್ ಸಾಕು
ಸಡೆ ಹೆಂಗಿರ್ತದೆ, ಸಕ್ಕತ್ತಾಯ್ತದೆ ಸಡೆ.
ಹ್ಮ್.
ಸಡೆ ಅಲ್ಲ ಅದು, ಎಡೆ.
ಹಾಂ, ಎಡೆ ಎಡೆ
ಹಾಂ,
ನಾವು ಸಡೆ ಅಂತೀವಿ.
ಎಡೆ ಅಂತ ನಾವು ಸಡೆ ಅಂತೀವಿ, ನೀವು ಎಡೆ ಅಂತೀರ.
ನಾವಲ್ಲ ಎಲ್ಲರೂ ಹಂಗೆ ಅನ್ನೋದು, ಆದರೆ ಅದ್ರ ಎಡೆ.
ಎಡೆ ಅಂತ.
ಎಷ್ಟು ಕಣ್ಕಾವೆ?
ಇರಕ್ಕ ಮಾಡ್ತೀನಿ, rescue ಮಾಡ್ತೀನಿ.
ಅದು ಇವತ್ತಿಂದ ಅದು ಎಷ್ಟು ದಿನ ಇದು ಅಷ್ಟೇ
ಹೋಗುತ್ತೆ.
ಹೋಯ್ತದೆ ಅದೇ.
ಅದು ಆಲ್ರೆಡಿ
ಏ, ಇಲ್ಲೇ ಓಡಾಡ್ತಿದ್ದದು ಅವಾಗಿಂದ.
ಏ ಇಲ್ಲೇ ಅವಾಗಿಂದ ಇಲ್ಲೇ ಓಡಾಡಿ ಓಡಾಡಿ.
ಅಪ್ಪ ನುಂಗದೆ.
ಏ ತೊಟ್ಟಿಗೆ ಬಂದಿ ಸಣ್ಣದು ಕಣಮ್ಮ, ಯಾವ್ದೋ ಸಣ್ಣದು. ಹ್ಮ್ ಒಂದು ಬ್ಯಾವಳಿ ಕೊಂಟೆ.
ಆಲ್ರೆಡಿ ಕಪ್ಪೆ ತಿಂದೈತೆ.
ಓ ಕಪ್ಪೆ ಇಲ್ಲಿ ಒಂದು ದೊಡ್ಡ ಕಪ್ಪೆ ಅದು ಎದ್ದ ಕೋಲ್ ತಗೊಂಡು ಎತ್ತಾಕ್ಬಿಟ್ಟು ಏನಾರು ಮುಚ್ಚಿಬಿಡ್ಬೇಕು.
ಏ, ಅದು ಗ್ಯಾಪ್ ಇದೆ, ಗ್ಯಾಪ್
ಕಾವಲದಿ ಕಪ್ಪೆನ. ಆ
ಒಂದು ಎರಡು ನಿಮಿಷ ಸುಮ್ಮನೆ ರೀ ಅಜ್ಜಿ,
ಇದೆ.
ಆ
ಒಂದು ಎರಡು ನಿಮಿಷ ರೀ, ನಾನೇ ಮಾತಾಡ್ತೀನಿ ರೀ.
ಅವರೇ ಹೇಳ್ತಾರಲ್ಲ ಇರು, ಏನ್ ಏನ್ ಮಾಡ್ಬೇಕು ಅಂತ ಅವರೇ.
ನಿಮ್ಗೆ ಏನು ಮಾಡಬೇಕೆಲ್ಲ ಹೇಳ್ಬಿಟ್ಟು ಹೋಯ್ತೀನಿ ರೀ.
ಅವನ ಬಿಟ್ಬಿಡ್ತಾರೆ.
ಹಾಂ, ಬರ್ತದೆ.
ಹಾಂ, ಫಾರೆಸ್ಟ್ ಫಾರೆಸ್ಟಲ್ಲಿ ರಿಮೂವ್ ಮಾಡುತ್ತೆ.
ಕಾಲು ಇರ್ತಾವಲ್ಲ, ಇನ್ನೇನು ಇಲ್ಲೇ ಬಿಟ್ಟು ಬಿಡೋದು ತಗೊಂಡೋಗಿ ದಾರಿಲಿ.
ನಿಮ್ಮ ಹೆಸರು ಹೇಳಜ್ಜಿ?
ಅನುಸೂಯಮ್ಮ ಅಮ್ಮ ಹೇಳೋ ಕೇಳ್ತಾ ಇದಾರಲ್ಲ.
ಹೇಳಜ್ಜಿ.
ಅನ್ಸಿಯಮ್ಮ.
ಹಾಂ, ಅನಿಸಿಯಮ್ಮ.
ಅನ್ಸಿಯಮ್ಮ. ಹಾ.
ನಿಮ್ಮ ಹೆಸರು?
ಮಹಾದೇವ್ ಅಂತ ಸರ್. ಹಾಂ, ದೊಡ್ಡ ಗಂಗವಾಡಿ.
ಮಹಾದೇವ್ ಅಂತ. ಯಾವ ಊರಿದು? ದೊಡ್ಡಗಂಗೋಡಿ.
ಹಾಂ
ನಾವು ಅಲ್ಲಿ ಬರ್ತಾ ಇದ್ದು ಇಷ್ಟು ದಿನ, ಈ ಊರಿಗಿದೆ ಫಸ್ಟು.
ಹಾಂ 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 ನಾನು ನಿಮ್ಮನ್ನೆಲ್ಲ ತುಂಬ ಸರಿ ನಮ್ಮ ಕೃಷಿ ಇಲಾಖೆ ಹತ್ರ ಕೆರೆ ಹೊಡೆದ್ರಿ ನೋಡಿ, ಲಾಸ್ಟ್ ಟೈಮು ಫೋಟೋಗ್ರಫಿ ಎಲ್ಲ ಮಾಡಿದ್ರಲ್ಲ ಆ ಬೇಸಿಕ್ ಮೇಲೆ.
ಹಾಂ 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 ಹೌದು ಹೌದು.
ಈಗ ನನ್ನ ಕಾಂಟ್ಯಾಕ್ಟ್ ನಂಬರ್ ಮಿಸ್ ಆಗಿ ನಾನು ಬೇರೆ ಫೋನ್ ಇತ್ತು, ಗೂಗಲಲ್ಲಿ ಸರ್ಚ್ ಮಾಡಿ ನಿಮ್ಮ ನೇಮಲ್ಲಿ ಸರ್ಚ್ ಮಾಡಿ ಗೂಗಲಲ್ಲಿ ನಂಬರ್ ತೊಗೊಂಡು ಕಾಲ್ ಮಾಡಿದೆ ನಾನು.
ಹಾಂ ಹಾಂ ಸ್ನೇಹಿತರೆ, ನೋಡೋರಲ್ವಾ, ಪ್ಯಾಕ್ ಕೂಡ ಆಯಿತು. ಆದಷ್ಟು ಇಂಥ ಮೀಟ್ರ್ ಬಾಕ್ಸ್ ಏನಾದರೂ ನಿಮ್ಗೆ ಆ ಕಡೆಯಿಂದ ಪ್ಯಾಕ್ ಅಂದರೆ ಗ್ಯಾಪ್ಗಳಿದ್ರೆ ಅದನ್ನು ಆದಷ್ಟು ಮುಚ್ಕೊಳ್ಳಿ. ಯಾಕೆಂದರೆ ಅದು ಆ ಜಾಗದಲ್ಲಿ ಆಹಾರಕ್ಕೆ ಅಂದರೆ ಕಪ್ಪೆಗಳು ಮತ್ತು ಇಲಿಗಳು ಸೇರಿಕೊಂಡಾಗ ಖಂಡಿತ ಈ ಹಾವುಗಳು ಬಂದೇ ಬರ್ತವೆ.
ಹ್ಞೂ, ಕಪ್ಪೆ ಸುತ್ತಾಗಿರಂಗದೆ, ಕಪ್ಪೆ ಸುತ್ತೋಗದೆ ನುಂಗಕ್ಕಾಗಿಲ್ಲ ಅದ.
ಆದಷ್ಟು ಸೇಫಾಗಿರಿ ಅಂತ ಹೇಳ್ತಾ ಪ್ಯಾಕ್ ಆಯಿತು. ಇದಕ್ಕೆ ಯಾವ್ದಾದ್ರು ಫರ್ನಿಚರ್ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜೈ ಆಂಜನೇಯ.
ಸಿಮೆಂಟ್ ಹಾಕೊಂಡು ಪ್ಯಾಕ್ ಮಾಡ್ಬಿಡ್ಬೇಕು.
Thank you.
ಹಾಂ,
ನಾನು ಎತ್ತಾ ಇದ್ದೆ ಮರನ ಒಂದೊಂದಾಗಿ ಒಂದೊಂದಾಗಿ.
ಬೇಡ
ಏ ನಾನೆಲ್ಲ ಮರ ಎತ್ತಾ ಇದ್ದೆ ಕಣವ, ಒಂದೊಂದಾಗ ಒಂದೊಂದು ಎತ್ತಾಗ್ತಾ ಇದೆ ನೋಡುವ ಅಂತ. ಗೌರಮ್ಮ ಇತ್ತ ನಾಗರವಿ ಅವಾಗಲೇ ಫಸ್ಟ್ ನೋಡಿದಾಗಲೇ ಗೊತ್ತಾಯ್ತು ನಂಗೆ ನಾಗರವ ಅಂತ.
ಸರ್, ಹೆಂಗೆ ನೋಡಿದ್ರಿ ಅಲ್ಲಿ?
ಅಯ್ಯೋ ಇಲ್ಲಿ ನಾವು ಫಸ್ಟ್ ಬಂದಾಗ ಇಲ್ಲಿ ಇರ್ಲಿಲ್ಲ, ಇಲ್ಲಿ ಆಮೇಲೆ ಬಂತು.
ಹಾಂ,
ಏನ್ ಹಿಂಗ ನೋಡಿದ್ರೆ ಬಂದೇ ಬಂದೈತೆ.
ಮೊನ್ನೆನೂ ಫೋನ್ ಮಾಡಿದ್ರಲ್ಲ?
ಮೊನ್ನೆ ಬಂದಿತ್ತು, ಅವಾಗ ಮಾಡಿದ್ರು
ಮುಸ್ಸಂದೆ ಒಳಗೆ ಮುಸ್ಸಂದೆ ಆಗ್ಬಿಟ್ಟಿತ್ತು.
ಹಾಂ,
ಮೊನ್ನೆ ನಮ್ಮನೆ ಹತ್ರ ಬಂದ್ಬಿಟ್ಟಿತ್ತು, ಅಲ್ಲಿ ಆ ಕಡೆ ಪಕ್ಕದ ಮನೆಗೆ.
ನಿಮ್ಮ ಹೆಸರು?
ಶಂಕರ್ ಅಂತ ಸರಗೂರು ದೊಡ್ಡಿ.
ಊರ ಹೆಸರು? ಸರ್ ಗುರುದೊಡ್ಡಿ.
ಇವಾಗ ನೋಡ್ಬಿಟ್ಟು ಆಮೇಲೆ ಹೊಟ್ಟೋಯ್ತು ಆ ಕಡೆ. ನಾವು ಆ ಕಡೆ ಹೋಯ್ತಾ ಇತ್ತು, ಅಲ್ಲೋಗಿ ಮರದೊಳಗೆ ನೋಡಿ ನಾನು ಒಂದೊಂದು ಒಂದೊಂದು ನೋಡ್ತಾ ಇದ್ದೆ, ಎಲ್ಲೋಯ್ತು ಇದ್ದೋ ಹೊಂಟಾಗಿದ್ದೋ ಇಲ್ಲ ನೋಡುವ ಅಂತ ಎತ್ತಾ ಇದೆ ಒಂದೊಂದಾಗ ಒಂದೊಂದಾಗಿ.
ಡೌಟಲ್ಲಿ ಎತ್ತಾ ಇದ್ರಿ ಮರಗಳನ್ನ. ಹಾಂ ಹಾಂ, ಸರಿ ಸದ್ರೆ, ನೀವು ಕೂಡ ನೋಡಿದ್ರಿ, ಆ ಜಾಗದಿಂದ ಕೂಡ ಸಂರಕ್ಷಣೆ ಮಾಡಿ ಪ್ಯಾಕ್ ಆಯಿತು. ಇದಕ್ಕೆ ಯಾವುದೊಂದು ಫಾರೆಸ್ಟ್ ಏರಿಯಾ ನೇಚರ್ಗೆ ಇದನ್ನು ರಿಲೀಸ್ ಮಾಡೋಣ. ಎಲ್ಲರಿಗೂ ಜಯ ಆಂಜನೇಯ. ನೈಸ್. ಸ್ನೇಹಿತರೆ, ಇದು ನಮ್ಮ ಸರಗೂರು ದೊಡ್ಡಿ ಒಂದು ಊರಲ್ಲಿ ನೀವು ಕೂಡ ನೋಡಿದ್ರಿ, ಒಂದು ಮರಗಳ ಇರೋ ಜಾಗದಲ್ಲಿ. ಸ್ನೇಹಿತರೆ, ದೊಡ್ಡ ಗಂಗಾವಳಿಗೆ ಸಂರಕ್ಷಣೆ ಮಾಡಿದಂಥವು ಸಂರಕ್ಷಣೆ ಮಾಡಿ ರಿಲೀಸ್ ಕೂಡ ಆಯಿತು. ಮತ್ತು ನಾನೆಲ್ಲ ಹೇಳ್ತಾ ಇರ್ತೀನಿ, ಸೇವ್ ಸ್ನೇಕ್ ಸೇವ್ ನೇಚರ್. ಮತ್ತು ಎಲ್ಲರಿಗೂ ಜಯ ಆಂಜನೇಯ.